ವಿಭಜನೆ ಬಗ್ಗೆ ಈರಣ್ಣ ಕಡಾಡಿ ಅವರು ಇದನ್ನ ಮಾಡಿದ್ರು.
ಹೌದು, ಈಗಾಗಲೇ ಮೊನ್ನೆ ಸನ್ಮಾನ್ಯ ಈರಣ್ಣ ಕಡಾಡಿಯವರು ಬಹಳ ಸ್ಪಷ್ಟವಾಗಿ ಸಂಪೂರ್ಣ ವಿಷಯವನ್ನು ತಿಳಿಸಿದ್ದಾರೆ. ಒಬ್ಬ ನಮ್ಮ ಅಥಣಿಯಿಂದ ಒಂದು ವೇಳೆ ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲೆಗಳನ್ನು ಮಾಡಬೇಕನ್ನುವಂಥದ್ದು ಬಂದರೆ ಅಥಣಿನೂ ಕೂಡ ಮಾಡಬೇಕನ್ನುವಂಥ ಕೂಗು ನಮ್ಮಲ್ಲಿದೆ. ನಾವು ಕೂಡ ಅಥಣಿನ ಜಿಲ್ಲೆ ಮಾಡಬೇಕನ್ನುವಂಥದ್ದನ್ನು ನಾವು ಪ್ರಸ್ತಾವನೆ ಕೊಡ್ತಾ ಇದ್ದೀವಿ.
ಈಗ ಯಾವ ಇದು ಅಥಣಿ ಡೆವಲಪ್ಮೆಂಟ್ ಆಗಿದೆ ಸರ್?
ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರ ಗಡಿಯಲ್ಲಿದೆ. ನಮ್ಮದು Athani Kottalgi last boundary. Kottalgi last boundary ಇದ್ದಾಗ ಅಥಣಿಯಿಂದ ಕೊಟ್ಟಲಗಿ ಫಾರ್ಟಿ ಕಿಲೋಮೀಟರ್, ಅಥಣಿಯಿಂದ ಬೆಳಗಾವಿ ಒನ್ ಫಿಫ್ಟಿ ಅಂದ್ರೆ ಒಂದು ನೂರ ತೊಂಬತ್ತು ಕಿಲೋಮೀಟರ್. ನನ್ನ ಮತಕ್ಷೇತ್ರ ಬಿಜಾಪುರ ಬೌಂಡ್ರಿಗೆ ಮಹಾರಾಷ್ಟ್ರ ಬೌಂಡ್ರಿಗೆ ಹತ್ಕೊಂಡಿದೆ. ಹತ್ಕೊಂಡಾಗ ಆಡಳಿತಾತ್ಮಕವಾಗಿ ಮಾತ್ರ ಬೆಳಗಾಂದಲ್ಲೇ ಸಂಪರ್ಕ ಇದ್ದೀವಿ. ಯಾವುದೇ ವ್ಯವಹಾರ ಇರಲಿ, ಕೃಷಿ ಚಟುವಟಿಕೆ ಇರಲಿ, ಬಿಜಾಪುರ ಮಹಾರಾಷ್ಟ್ರನೇ ಹೆಚ್ಚು ಕಾಂಟ್ಯಾಕ್ಟ್ ಇರುವಂಥದ್ದು. ಸೊ ಹಿಂಗಾಗಿ ಅದು ಯಾವುದೇ ಸಂದರ್ಭದಲ್ಲಿ ಅಥಣಿ ಜಿಲ್ಲೆ ಆಗ್ಬೇಕು. ಒಂದು ವೇಳೆ ಅಥಣಿ ಜಿಲ್ಲೆ ಮಾಡುವಂಥದ್ದು ಏನಾದ್ರು ಅಡಚಣೆ ಬಂದ್ರೆ ನಾವು ಬಿಜಾಪುರಕ್ಕೆ ಸೇರ್ಕೋತೀವಿ ವಿನ ಬೆಳಗಾಂಗೆ ನಾವು ವಲ್ಲ ಅನ್ನುವಂಥದ್ದು ಕೂಡ ಅಥಣಿ ಜನರ ಪರಿಸ್ಥಿತಿ ಇದೆ. ಅಲ್ಲೇ ಸರಳ ಅಥಣಿಯಲ್ಲೇ ಏನೊಂದು ಎಪ್ಪತ್ತೈದು ಎಂಬತ್ತು ವಯಸ್ಕರದಾರ, ರೈತರದಾರ. ಅವರು ಸೊಲ್ಲಾಪುರ, ಬಿಜಾಪುರ, ಜತ್ತು, ಮಿರಜು, ಕೊಲ್ಲಾಪುರ ಇವನ್ನ ಪುನಃ ತನಕ ಟಚ್ ಅದ. ಅದು ಬೆಳಗಾವಿಗೆ ಬಂದಿಲ್ಲ ಅವರು. ಯಾಕೆ ಬರುವಂತ ಪ್ರಸಂಗ ಇಲ್ಲ. ದೂರಕ್ಕಿಂತ ನಾವೆಲ್ಲ ವ್ಯವಹಾರ ಎಲ್ಲ ಅಲ್ಲೇ ಆಗ್ತಾವ. ಮೆಡಿಕಲ್ ಸಾಂಗ್ಲಿಗೆ ಹೋಗ್ತಾರ, ಮಿರಜ್ಗೆ ಹೋಗ್ತಾರ. ನಮ್ಮಲ್ಲಿ ಉದ್ಯೋಗ ಎಲ್ಲ ಬಿಜಾಪುರ, ಸೊಲ್ಲಾಪುರ, ಕೊಲ್ಲಾಪುರ ಇದೆ. ಆಡಳಿತಾತ್ಮಕವಾಗಿ ಇದ್ದವರಿಗೆ ಮಾತ್ರ ಬೆಳಗಾಂ ಸಂಪರ್ಕ ಇದೆ. ನಮ್ಮದು ಸ್ಪಷ್ಟವಾದ ನಮ್ಮ ಅಥಣಿ ಜನರ ನಿಲುವು ಅಥಣಿನೇ ಜಿಲ್ಲೆ ಆಗಬೇಕು.
ಸರ್ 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 ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಬೇಕಂತ.